ಇವತ್ತು ನಿನ್ನೆ ತಾನೇ ಸಚಿವರು ಬಂದು ಪ್ರೆಸ್ ಮೀಟ್ ಮಾಡ್ಬಿಟ್ಟು ಹೋದರು. ಹೂವು ಮಾರ್ಕೆಟ್ಗೆ ನಮ್ಮ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು ಸರ್ವೆ ನಂಬರ್ 122ರಲ್ಲಿ ಅಗಲಗುರ್ಕಿ ಸರ್ವೆ ನಂಬರು 9.5 ಎಕರೆ ಹೈಟೆಕ್ ಹೂವಿನ ಮಾರ್ಕೆಟ್ಗೆ ಮಂಜೂರು ಮಾಡೋರೆ. ಮತ್ತು ಎಲ್ಲ ರೈತರಿಗೆ ಅನುಕೂಲ ಆಗುವಂಥ ಕೆರೆಗಳಿಗೆಲ್ಲ ನೀರು ತುಂಬಿಸೋರೆ, ರೈತರಿಗೆ ಅನುಕೂಲ ಆಗುವಂಥ ಕೆಲಸಗಳು ಮಾಡೋರೆ ನಮ್ಮ ಮಾಜಿ ಮಂತ್ರಿಗಳು ಮತ್ತು ಸುಧಾಕರ್ ಅವರು. ಇವತ್ತು RakshaRamaiah ಅವರು ಮತ ಕೇಳೋಕ್ಕೆ ಹೂವಿನ ಮಾರ್ಕೆಟ್ಗೆ ಹೋಗೋರೆ. ರೈತರಾಗ್ಬೋದು, ವೋಟರ್ಸ್ ಆಗ್ಬೋದು, ಯಾರು ಕೆಲಸ ಮಾಡಿದ್ರೆ ಅವ್ರ ಪರನೇ ನಿಂತ್ಕೊಳೋದು. ಇವತ್ತು ಹೂವು ಮಾರ್ಕೆಟಲ್ಲಿ ನೇರವಾಗಿ ಹೇಳ್ತಾವ್ರೆ, ಸುಧಾಕರ್ ಅವ್ರಿಗೆ ವೋಟ್ ಮಾಡ್ತೀವಿ ನಾವು, ನೀವು ಯಾಕೆ ಬಂದಿರೋದು ಅಂತ RakshaRamaiah ಅವ್ರಿಗೆ ಕೇಳ್ತಾವ್ರೆ. ವೋಟರ್ಸು ಅವ್ರು ಏನು ಬೇಕೋ ಅದನ್ನ ಮಾತಾಡೋರೆ. ಇವತ್ತು ಏನು ರಾಜ್ಯ ಸರ್ಕಾರದಲ್ಲಿ ರೈತ ವಿರೋಧಿ ಚಟುವಟಿಕೆಗಳು ಯಾವ ಥರ ರಾಜ್ಯ ಸರ್ಕಾರ ಮಾಡ್ತಾ ಇತ್ತೋ ಅದೇ ಥರ ಇವತ್ತು ಹೂವಿನ ಮಾರ್ಕೆಟಲ್ಲಿ ನಮ್ಮ RakshaRamaiah ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಗೂಂಡಾಗಿರಿ ಥರ ವರ್ತನೆ ಮಾಡ್ತಾವ್ರೆ. ರೈತರ ಮೇಲೆ ಹಲ್ಲೆ ಮಾಡಕ್ ಹೋಗ್ತಾರೆ. ಮಾತಾಡಿದ್ದಕ್ಕೆ ಸುಧಾಕರ್ ಅವ್ರಿಗೆ ನೇರವಾಗಿ ಮತ ಹಾಕ್ತೀನಿ ಅಂತ ಹೇಳಿದ್ದಕ್ಕೆ ಅವ್ರ ಮೇಲೆ ಇವತ್ತು ಗೂಂಡಾಗಿರಿ ಮಾಡೋಕ್ಕೆ ಹೋಗೋರೆ. ಅವರು ವೋಟ್ ಕೇಳಬೇಕು, ಜನ ವೋಟರ್ಸ್ ಏನು ಹೇಳಿದ್ರೆ ಅದನ್ನ ಕೇಳ್ಕೊಂಡು ಬರಬೇಕು, ಅವ್ರ ಮೇಲೆ ಗಲಾಟೆಗೆ ಹೋಗೋದಲ್ಲ. ಅದ್ರ ಜೊತೆಲಿ ನಮ್ಮ ಮಾಜಿ ಶಾಸಕರು ಬಚ್ಚೇಗೌಡರು ಕೂಡ ಅವರೇ.
ಅಂದ್ರೆ ಯಾವ ತರ ಒಂದು ಮಾತನ್ನ ಚಕಮಕಿ ನಡೆದ ಅವ್ರ ಬೆಂಬಲಿಗೆ ಯಾವ ತರ ಬಂದ್ರು ಸರ್?
ಅವ್ರ ಬೆಂಬಲಿಗರು ಯಾವ ತರ ಬಂದ್ರು ಅಂದ್ರೆ ಅದೇ ಸುಧಾಕರ್ ಅವ್ರು ಏನ್ ಮಾಡೋರು 10 ವರ್ಷದಲ್ಲಿ ಅಂತ ಅವ್ರು ಕೇಳ್ತಾವ್ರೆ. ರೈತರು ಅದಕ್ಕೆ ಆನ್ಸರ್ ಮಾಡ್ತಾವ್ರೆ. ಇವತ್ತು ಹೂವಿನ ಹೈಟೆಕ್ ಮಾರ್ಕೆಟ್ ಮಾಡೋರೆ ನಮ್ಮ ಮಾಜಿ ಶಾಸಕರು ಸುಧಾಕರ್ ಅವರು, ಕೆರೆಗಳಿಗೆ ನೀರು ತುಂಬಿಸೋರೆ, ರೈತರ ಪರ ನಿಂತವ್ರೆ ಅನ್ಬಿಟ್ಟಿದ್ದೆ ಅಲ್ಲಿರೋ ರೈತರೇ ಹೇಳ್ತಾವ್ರೆ. ಕಾಂಗ್ರೆಸ್ ಕಾರ್ಯಕರ್ತರಿಗೂ RakshaRamaiah ಅವ್ರಿಗೂ ಅಲ್ಲಿರೋಂಥ ರೈತರೇ ಹೇಳ್ತಾವ್ರೆ, ನಮ್ಮ ಮಾಜಿ ಶಾಸಕರು ಸುಧಾಕರ್ ಅವರು, ಇವಾಗಿನ ಅಭ್ಯರ್ಥಿ, ಲೋಕಸಭೆ ಅಭ್ಯರ್ಥಿ, ಬಿಜೆಪಿ ಅಭ್ಯರ್ಥಿ ಸುಧಾಕರ್ ಅವರು ನಮಗೆ ರೈತರ ಪರ ನಿಂತು ರೈತರ ಕೆಲಸ ಮಾಡೋರೆ, ನಾವು ಹಾಕೋದೇ ಸುಧಾಕರ್ಗೆ ಓಟು, ನೀವು ಬರಬೇಡ್ರಿ ಅಂತ ಅವರು ಓಪನ್ ಆಗಿ ಹೇಳ್ತಾವ್ರೆ.
ಅಂದ್ರೆ ಸರ್ ಯಾವ್ದ್ರಲ್ಲಿ ಯಾವ್ದು ಇಲ್ಲ, ಈಗಲೇ ಅವ್ರಿಗೆ ಗುಂಡಾಗಿದೆ ಅಂದ್ರೆ ಇನ್ನು ಯಾವ ತರ?
ಇನ್ನು ಮುಂದೆ ಅವ್ರು ಗೆದ್ದ ಮೇಲೆ ಯಾವ ತರ ಇರುತ್ತೆ? ಇನ್ನ ಚಿಕ್ಕಬಳ್ಳಾಪುರದಲ್ಲಿ ಇವಾಗೆ ಈ ತರ ರೈತರ ಮೇಲೆ ಹಲ್ಲೆ ಮಾಡಕ್ ಹೋಗ್ತಾರೆ, ಗಲಾಟೆ ಮಾಡಕ್ ಹೋಗ್ತಾರೆ, ಇನ್ನು ಗೆದ್ದ ಮೇಲೆ ಇನ್ನು ಯಾವ ತರ ಮಾಡ್ತಾರೆ?
ಸರ್.